ಧ್ಯಾನವೆಂದರೆ ಮನೋನಿಲ್ದಾಣ. ಬಸ್ಸು ನಿಂತುಕೊಳ್ಳುವುದು ಬಸ್ ನಿಲ್ದಾಣ, ರೈಲು ನಿಂತುಕೊಳ್ಳೋದು ರೈಲು ನಿಲ್ದಾಣ, ವಿಮಾನ ನಿಂತುಕೊಳ್ಳೋದು ವಿಮಾನ ನಿಲ್ದಾಣ. ಹಾಗೆ ಮನಸ್ಸು ನಿಂತುಕೊಳ್ಳೋದು ಮನೋನಿಲ್ದಾಣ, ಅದು ಧ್ಯಾನ. ಈಗಲೂ ಯಾರಾದರೂ ಏನಾದರೂ ಹೇಳುತ್ತಿರುವಾಗ ನಾವು ಸರಿಯಾಗಿ ಕೇಳಿಸಿಕೊಳ್ಳದೇ ಇದ್ದರೆ ಎಲ್ಲೈತೆ ಧ್ಯಾನ ಎಂದು ಕೇಳುತ್ತಾರೆ. ಎಲ್ಲೈತೆ ಧ್ಯಾನ ಎಂದರೆ ಎಲ್ಲೈತೆ ಮನಸ್ಸು ಎಂದರ್ಥ. ಮನಸ್ಸು ನಿಂತಾಗಲೇ ಅದರಲ್ಲಿ ಏನಾದರೂ ತುಂಬಬಹುದು, ಮನಸ್ಸು ನಿಂತಾಗಲೇ ಅದರಲ್ಲಿ ಲೋಡ್ ಮಾಡಬಹುದು, ಅಥವಾ ಅದರಲ್ಲಿ ಇರೋದನ್ನು ಅನ್ಲೋಡ್ ಮಾಡಬಹುದು. ಲೋಡಿಂಗ್ ಆಗಲಿ ಅನ್ಲೋಡಿಂಗ್ ಆಗಲಿ ಮನಸ್ಸು ನಿಂತುಕೊಂಡಾಗಲೇ ಸಾಧ್ಯ. ಬಸ್ಸು, ರೈಲು, ವಿಮಾನ ಇವುಗಳ ವಿಷಯದಲ್ಲೂ ಹಾಗೆ ತಾನೇ. ಇವು ಕೂಡ ನಿಂತುಕೊಂಡಿರುವಾಗಲೇ ತಾನೇ ಇವುಗಳಲ್ಲಿ ಲೋಡಿಂಗು ಅನ್ಲೋಡಿಂಗ್ ಮಾಡುವುದು. ಅದು ಜನ ಆಗಿರ್ಬೋದು, ಇಲ್ಲವೇ ವಸ್ತು, ಸರಕು, ಸಾಮಗ್ರಿ ಏನಾದರೂ ಆಗಿರಬಹುದು. ನಿಂತುಕೊಂಡಾಗಲೇ ಲೋಡಿಂಗ್ ಅನ್ಲೋಡಿಂಗ್ ಸಾಧ್ಯ. ಹಾಗೆ ಮನಸ್ಸು ಕೂಡ ನಿಂತುಕೊಂಡಾಗಲೇ ಅದರಲ್ಲಿ ಲೋಡಿಂಗ್ ಅನ್ಲೋಡಿಂಗ್ ಸಾಧ್ಯ. ಮನಸ್ಸು ನಿಂತುಕೊಂಡಾಗಲೇ ಅದು ಏನಾದರನ್ನು ಗ್ರಹಿಸುತ್ತದೆ. ಅದು ತನ್ನೊಳಗೆ ಏನಾದರೂ ತುಂಬಿಕೊಂಡಿರೋದನ್ನು ಕೂಡ ಖಾಲಿ ಮಾಡುವುದು ನಿಂತುಕೊಂಡಾಗಲೇ. ಮನಸ್ಸು ನಿಂತುಕೊಳ್ಳಬೇಕು, ಮನಸ್ಸು ನಿಂತುಕೊಳ್ಳಬೇಕು. ಮನಸ್ಸು ನಿಂತುಕೊಂಡರೆ ಅದುವೇ ಧ್ಯಾನ. ಧ್ಯಾನವೆಂದರೆ ಇದು ಮನಸ್ಸು ನಿಲ್ಲುವ ತಾಣ, ಧ್ಯಾನವಿದು ಮನಸ್ಸಿನ ನಿಲ್ದಾಣ.